ನೈಋತ್ಯ ಅಂದರೆ ದಕ್ಷಿಣ ಮತ್ತು ಪಶ್ಚಿಮ ಸೌತ್ ವೆಸ್ಟ್ ಕಾರ್ನರ್ ಸೈಟಿನ ಒಂದು ಪರಿ. ಇದರಲ್ಲೂ ಸಹ ಈಶಾನ್ಯ ಭಾಗ ಇರುತ್ತದೆ, ಪೂರ್ವ ಮತ್ತು ಉತ್ತರ ಇರುತ್ತೆ. ನಾಲ್ಕು ದಿಕ್ಕಿಗೂ ಕಾಂಪೌಂಡ್ ಮಾಡಿಕೊಳ್ಳೋಣ. ಪಶ್ಚಿಮಕ್ಕೆ ವಾಯುವ್ಯಕ್ಕಾಗಲಿ ದಕ್ಷಿಣ ನೈಋತ್ಯಕ್ಕಾಗಲಿ ನಾವು ಪ್ರವೇಶವನ್ನು ಇಟ್ಟುಕೊಳ್ಳೋಣ ಮತ್ತು ಮನೆಯ ಮೇನ್ ಗೇಟನ್ನು ಅಲ್ಲೇ ಇಟ್ಟುಕೊಂಡು ಕಾರ್ ಪಾರ್ಕಿಂಗಲ್ಲಿ ಉತ್ತರಕ್ಕಾಗಲಿ ಪೂರ್ವಕ್ಕಾಗಲಿ ಖಾಲಿ ಜಾಗ ಬಿಟ್ಕೊಳ್ಳೋಣ. ಕಾರ್ನರ್ ಸೈಟ್ ಇರೋದರಿಂದ ಇದರಲ್ಲೂ ಸಹ ಉತ್ತರಕ್ಕೆ ಮತ್ತು ಈಶಾನ್ಯ ಕಡೆ ಬಾಗಿಲು ಅಥವಾ ಪೂರ್ವಕ್ಕೆ ಈಶಾನ್ಯದ ಕಡೆ ಬಾಗಿಲನ್ನು ಇಟ್ಟುಕೊಂಡ್ರೆ ಸರ್ವಶ್ರೇಷ್ಠ ಆಗುತ್ತದೆ. ಉತ್ತರಕ್ಕೆ ಹತ್ತಿರ ಎಂದು ವಾಯು ಮೂಲೆಗೆ ಉತ್ತರಾಭಿಮುಖವಾಗಿ ಮಾಡಿಕೊಳ್ಳುವುದು ತಪ್ಪು. ಅದೇ ಥರ ದಕ್ಷಿಣ ದಿಕ್ಕಿಗೆ ಪೂರ್ವಕ್ಕೆ ಇದೆ ಎಂದು ದಕ್ಷಿಣ ಆಗ್ನೇಯ ಕಡೆ ಬಾಗಿಲಿಟ್ಟರೆ ಸಂತೋಷ, ಪೂರ್ವ ಆಗ್ನೇಯಕ್ಕೆ ಬಾಗಿಲಿಡಬಾರ್ದು. ಈಶಾನ್ಯದಿಂದ ಹಳ್ಳ ತೋಡಿ ದಕ್ಷಿಣ ನೈಋತ್ಯ ಪಶ್ಚಿಮ ನೈಋತ್ಯದಿಂದ ಭರ್ತಿ ಮಾಡಿಕೊಳ್ಳಿ. ವಾಸ್ತುಶಾಸ್ತ್ರ ನಾಲ್ಕು ದಿಕ್ಕಿಗೂ ಒಂದೇ ಇರುತ್ತದೆ. ದಯವಿಟ್ಟು ನಿಮ್ಮ ಹೆಸರ ಮೇಲೆ ನಿಮಗೆ ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ ಹೇಳೋರನ್ನ ಮಾತು ನಂಬಬೇಡಿ. ಯಾವುದೇ ರಾಶಿ ನಕ್ಷತ್ರ ಮೇಲೆ ಜೀವಗಳಿಲ್ಲ, ಎಲ್ಲವೂ ಎಲ್ಲರಿಗೂ ಸರಿಸಮವಾಗಿರೋದೇ. ನಮ ಶಿವಾಯ. ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ. ವಂದನೆಗಳು.